ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ನವರಾತ್ರಿಯ 9ನೇ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ನವರಾತ್ರಿಯ 9ನೇ ದಿನದ ದೇವಿಯಾದ ದುರ್ಗಾದೇವಿಯ 9ನೇ ರೂಪವಾದ ಸಿದ್ಧಿದಾತ್ರಿನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಸಿದ್ಧಿದಾತ್ರಿ ಅಂತಂದ್ರೇನೆ ಅಲೌಕಿಕವಾದ ಒಂದು ಶಕ್ತಿನ ಕೊಡುವಂತವಳು ಅಂತ. ಸಿದ್ಧಿದಾತ್ರಿನ ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಜ್ಞಾನ, ಸಂಪತ್ತು, ಯಶಸ್ಸು ಹಾಗೂ ಮೋಕ್ಷವನ್ನು ಕೊಡುವಂತ ದೇವತೆ ಇವಳಾಗಿರ್ತಾಳೆ. ಹಾಗೆ ಈ ದೇವಿಗೆ ನಾವು ನೈವೇದ್ಯ ಏನ್ ಮಾಡ್ಬೇಕು ಅಂದ್ರೆ ಎಳ್ಳಿನಿಂದ ಮಾಡಿರುವಂತಹ ಹಲ್ವನ ದೇವಿಗೆ ನೈವೇದ್ಯ ಮಾಡ್ಬೇಕಾಗಿ ಬರುತ್ತೆ. ಇವತ್ತಿನ ಬಣ್ಣ ನವಿಲು ಹಸಿರು ಬಣ್ಣನ ಇವತ್ತಿನ ದಿವಸ ನಾವು ಉಡುಗೆಯಾಗಿ ಕೊಡ್ಬೇಕಾಗತ್ತೆ. ಈ ದೇವಿಯ ಮಹತ್ವ ಏನು ಅಂತಂದ್ರೆ, ಈ ದೇವಿ ನಮ್ಗೆ ಎಂತಹ ಸಿದ್ಧಿಗಳನ್ನ ಕೊಡ್ತಾಳೆ ಅಂತಂದ್ರೆ ಅಣಿಮ, ಮಹಿಮ, ಗರಿಮ, ಲಘಿಮ ಹಾಗೂ ಪ್ರಾಪ್ತಿ, ಪ್ರಾಕಾಮ್ಯ, ಈಶ್ವಿತ ಮತ್ತು ವಶ್ವಿತ ಎಂಬ 8 ಸಿದ್ಧಿಗಳನ್ನ ನಮ್ಗೆ ಈ ದೇವಿ ನೀಡ್ತಾಳೆ. ಹಾಗೆ ಇವತ್ತಿನ ದಿವಸ ನಾವು ನವರಾತ್ರಿ ಆಗಿರೋದ್ರಿಂದ ಆಯುಧಗಳ ಪೂಜೆನೂ ಕೂಡ ಮಾಡ್ತೀವಿ. ಅಂದ್ರೆ ನೀವು ಬಳಸ್ತಿರುವಂತಹ ಕಂಪ್ಯೂಟರ್ ಆಗಿರ್ಬೋದು ಅಥವಾ ಪುಸ್ತಕಗಳಾಗಿರ್ಬೋದು, ಆ ಮನೆಯಲ್ಲಿರುವಂತಹ ಆಯುಧಗಳಾಗಿರ್ಬೋದು, ಇದನ್ನೆಲ್ಲಾನು ಕೂಡ ಇಟ್ಟು ಪೂಜೆ ಮಾಡುವಂತ ಒಂದು ದಿನ ಆಗಿರುತ್ತೆ. ಮತ್ತೆ ನಿಮ್ಮ ವಾಹನಗಳನ್ನ ಕೂಡ ಇವತ್ತಿನ ದಿವಸ ನಾವು ಪೂಜೆ ಮಾಡ್ಕೋಬಹುದು. ಹಾಗೆ ಇವತ್ತಿನ ದಿವಸ ನಾವು ಪ್ರಾರ್ಥನೆ ಮಾಡ್ಬೇಕಾಗಿರೋ ಮಂತ್ರ ಯಾವುದು ಅಂತಂದ್ರೆ ಓಂ ಸಿದ್ಧಿದಾತ್ರೇ ನಮಃ ಅನ್ನುವಂತ ಮಂತ್ರನ 108 ಸತಿ ಜಪ ಮಾಡೋದ್ರಿಂದ ದೇವಿಯ ಎಲ್ಲಾ ಒಂದು ಕೃಪೆಗೆ ನಾವು ಪಾತ್ರರಾಗ್ತೀವಿ. ನಮ್ಮ ಜೀವನದಲ್ಲಿ ಯಶಸ್ಸು, ಏಳಿಗೆ ಎಲ್ಲವೂ ಸಿಕ್ಕುತ್ತೆ. ನೀವು ಅದನ್ನ ಸಿದ್ಧಿ ಮಾಡ್ಕೊಂತೀರಾ ಅಂತ ಭಾವಿಸ್ಕೊಂತ ಇವತ್ತಿನ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಾಳಿನ ಅಂದ್ರೆ ದಶಮಿಯ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.